ಎಲ್ರಿಗೂ ನಮಸ್ಕಾರ, ಮತ್ತೊಂದು ಮಗದೊಂದು ವಿಡಿಯೋಕ್ಕೆ ನಿಮಗೆ ಸುಸ್ವಾಗತ. ಇವತ್ತು ನಮ್ಮೂರಿನಲ್ಲಿ ಮೀನವನ್ನು ಮಾಡ್ತಿದ್ದೇವೆ. ಮೀನ ಹೇಗೆ ಮಾಡ್ಬೇಕನ್ನೋದನ್ನ ನಿಮಗೆ ಲೈವ್ ಆಗಿ ವಿಡಿಯೋ ತಿಳಿಸ್ತಾ ಹೋಗ್ತಾ ಇರ್ತೀನಿ. ಇವಾಗ ವಿಡಿಯೋ ಸ್ಟಾರ್ಟ್ ಆಗುತ್ತೆ, ಪೂರ್ತಿಯಾಗಿ ನೋಡಿ. ಆ ತೋರಿಸ್ತಾರೆ ನೋಡಿ ಇವಾಗ ಮೀನ. ಇವರೇ ನಮ್ಮ ಮುಖ್ಯ ಅಧ್ಯಕ್ಷರು ಇವರು.
ಸುಮ್ಮನೆ ಏ ನೀ ಬಿಡ್ಲಿ, ಸುಮ್ಮನೆ
ತೋರ್ಸು. ಹ್ಮ್ ಸಿಕ್ಕಾಪಟ್ಟ ಮೀನ ಹಿಡಿದ್ಕೊಂಡ್ಬಂದು ಸುರು ಸುರು ಏ ಸುರು ತಳ್ಳಿ ನೋಡಿ.
ಸುಮ್ಮನೆ ಇಲ್ಲೇ ತಳಗ. ಹ್ಮ್
ಮಲಪ್ರಭಾ ನದಿ ಯಾವ ರೀತಿ ಹರಿತಾ ಇದೆ.
ಏ ಕರಿಯ ಕಲ್ಲು ಎತ್ಕೊಂಬ ಅದ್ರಾಗ.
ಈ ನದಿ ನಮ್ಮೂರಿನ ಮಹಾಸಾಗರ ಇದ್ದಾಗಿದು. ಮಲಪ್ರಭಾ ನದಿ ಅಂತ ಕರೀತಾರೆ ಇದಕ್ಕೆ. ನೋಡಿ ಜನರೇ, ಇವರು ಮಂಜುನಾಥ ಕಟ್ಟಿ ಯಾರೋ. ಈ ವ್ಯಕ್ತಿ ತೊಳೆಯೋದಕ್ಕೆ ಬೆಳೆಯೋದಕ್ಕೆ ತುಂಬಾ ಮಹತ್ವ ಕೊಡ್ತಾರೆ, ಅದಕ್ಕೆ ಇವ್ರನ್ನ ತೊಳೆಯೋದಕ್ಕೆ ಹಚ್ಚಿದ್ದೀವಿ. ನೋಡಿ ಮೀನುಗಳು ಹೆಂಗಿದೆ. ಹಾ, ದೊಡ್ಡ ದೊಡ್ಡ ಮೀನ, ಒಂದೊಂದು ಮೀನ ತುಂಬಾ ದೊಡ್ಡದಾಗಿದ್ದಾವೆ. ಮೀನ ತಿಂತವ್ರಾದ್ರೆ ನೋಡ್ಕೊಂಡು ಒಂದ್ಸರಿ. ಮೀನುಗಳ ಸರ್ದಾರ.
ಸರಿ, ಇದು ನೋಡಿ ಇಲ್ಲಿ.
ಎಷ್ಟು ದೊಡ್ಡದೈತೆ ತುಂಬ ಹೌದು. ಬಾಬಾ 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 ಬಾ. ನೋಡಿ ಈ ಮೀನು ಎಷ್ಟು ದೊಡ್ಡದಿದೆ ಇದು.
ಸರಿಯಾ?
ನಮ್ಮೂರಿನ ಸುಂದರ ಕ್ಷಣಗಳಿದು ನೋಡಿ ಹೇಗಿದೆ. ಇನ್ನು ಯುವಕ ಮಿತ್ರರು ಬರೋರಿದ್ದಾರೆ, ಇನ್ನು ಯುವಕ ಮಿತ್ರರು ಬರೋರಿದ್ದಾರೆ. ಈಗ ಈ ಈ ಯುವಕ ಮಿತ್ರರು ಇವಾಗ ಮೀನನ್ನು ತೊಳೆಯುವ ಕಾರ್ಯಕ್ರಮದಲ್ಲಿ ಬ್ಯುಸಿ ಆಗಿದ್ದಾರೆ. ಮತ್ತೆ ನಿಮಗೆ ಅಪ್ಡೇಟ್ ಕೊಡ್ತೀನಿ, ಅಲ್ಲಿವರೆಗೂ thank. ಮೀನಾದ ಮೀನುಗಳ ಸರದಾರ, ಮೀನುಗಳಿಗೆ ಬಾ. ನೋಡಿ ಹೆಂಗ್ ಮಾಡ್ತಿದ್ದಾರೆ. ಇಷ್ಟು ಮೀನ ಹಿಡಿದ್ಬಿಟ್ಟಿದೀವಿ ಇವಾಗ, ಫುಲ್ ರೆಡಿ. ಈಗ ಅಧ್ಯಕ್ಷರವರೆಲ್ಲ ಮೀನ ರೆಡಿ ಆಗ್ತಿದೆ.
ನೀರು ಹಾಕು. ಇಲ್ಲ ಕಟ್ಟು ಏನೊಂದು ದಬ್ರೆ ಹಿಡಿ. ಯಾಕೆ ಕೋಡ್ ಬಿಡು ನೀರ. ಹ್ಮ್ ನೋಡಿ ಗಾವ್ ಕಟ್ಟು ಕಡಿಬೇಕು ನೋಡಿ ಗಾವ್. ಹಿಂದೆ ಯಾವ ಬಾರ
ಹಾಮಿನೆಲ್ಲ ಮೀನಿದೆ ಹಾ,
ಆಮೇಲೆ
ಮತ್ತೆ ಯಾವ್ದದು?
ಫುಲ್ ರೆಡಿ, ಚಿಕನ್ ರೆಡಿ हो गया.